ಸೊ ನನಗೆ ಈ ಸಿನಿಮಾ ಆ್ಯಕ್ಚುಲಿ ಶೃಂಗಾರದ ಹೊಂಗೆ ಮರ ಸಾಂಗ್ ನೋಡಿದ ಮೇಲೆ ನಮ್ಮ ಡೈರೆಕ್ಟ್ರು ಸೆಲೆಕ್ಟ್ ಮಾಡಿರೋದು. ನನಗೆ ಬಂದು ಸ್ಕ್ರಿಪ್ಟ್ ಹೇಳಿದ್ರು, ಇಷ್ಟ ಆಯಿತು. ಅಂದರೆ ನಾನು Mr Natwar lal ಲೈಫಲ್ಲಿ ಒಂದು ಲವ್ ಸ್ಟೋರಿ ಇರುತ್ತೆ, ಆ ಲವ್ ಸ್ಟೋರಿಯಲ್ಲಿ ಭಾಗಿಯಾಗಿರ್ತೀನಿ. ರಾಬರ್ಟಲ್ಲಿ ಒಂದು ಸರ್ತಿ ನರ್ಸ್ ಕ್ಯಾರೆಕ್ಟರ್ ಪ್ಲೇ ಮಾಡಿದೆ, ಮತ್ತೆ ಇದರಲ್ಲಿ ನರ್ಸೇ ನಾನು. ಸೊ ಆ ನರ್ಸ್ ಕ್ಯಾರೆಕ್ಟರ್ ತುಂಬ ಅಂದರೆ ತುಂಬ ಲಕ್ಕಿ ಅಂತ ಅನ್ಕೋತೀನಿ. ಹೋಪಿಂಗ್ ಈ ಸಿನಿಮಾದಲ್ಲೂ ನನಗೆ ಆ ಲಕ್ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. Let's see. ಈ ಸಿನಿಮಾ ತುಂಬ ನೀಟಾಗಾಯಿತು. ಯಾವುದು ಏನು ಅಂದರೆ ಶೂಟಿಂಗ್ ಆಯಿತು, ನಾವಾಯಿತು ಅಷ್ಟೇ. ಯಾಕಂದರೆ ಹೀರೋ ಜೊತೆ ಮಾತಾಡಬೇಕಿದ್ರೆ ಅವ್ರು 24x7 ಟೆನ್ಷನಲ್ಲಿ ಇರ್ತಿದ್ರು. ಪ್ರೊಡ್ಯೂಸರ್ ಬೇರೆ 5 ಗಂಟೆ ಆಗುವಾಗ ಬಿಲ್ಸ್ ಬರೆಯೋಕೆ ಕೂರ್ತಾಯಿದ್ರು. ಡೈರೆಕ್ಟರ್ ನೋಡಿದರೆ ಅವರು ಅವ್ರ ಟೀಮ್ ಇದ್ದಿದ್ದು. ಸೊ ನಾನು ಅವ್ರು ಕಟ್ ಆ್ಯಂಡ್ ಕ್ಲಿಯರ್ ಇದ್ದಿದ್ರು. ಅಂದರೆ ನನಗೆ ಇದು ಬೇಕಂದರೆ ಇದು ಬೇಕು ಅಷ್ಟೇ. So they were very clear. ನೆನಪುಗಳಂದರೆ I think ಸಕಲೇಶ್ಪುರದಲ್ಲಿ ಆ ಬೆಟ್ಟ ಹತ್ತೋದು, it was task ನಮಗೆ. ಒಂದು ಸಾಂಗ್ ಮಾಂಟೇಜ್ ಶೂಟ್ ಮಾಡಿದ್ವಿ ಅಲ್ಲಿ, ಅದು ಒಂದು ವಾಸ್ ವೆರಿ ಡಿಫಿಕಲ್ಟ್. ಅದು ಬಿಟ್ಟರೆ ಶೂಟಿಂಗ್ ಮಾಡಿರೋದು ಬೆಂಗಳೂರಲ್ಲಿ, ಸಕಲೇಶ್ಪುರ ಬೆಂಗಳೂರು ನನ್ನ ಪೋರ್ಷನ್. ಅವರು ಮೈಸೂರು ಮಂಗಳೂರಲ್ಲೆಲ್ಲ ಶೂಟ್ ಮಾಡಿದ್ದಾರೆ. ಬಟ್ ನಂದು ವಾಸ್ ಓನ್ಲಿ ಇನ್ ಸಕಲೇಶ್ಪುರ ಮತ್ತು ಬೆಂಗಳೂರಲ್ಲಿ. ಅದೇ ನನ್ನ ಕ್ಯಾರೆಕ್ಟರ್ ನಾನು ಎಲ್ಲ ಸಿನಿಮಾದಲ್ಲೂ ಅಷ್ಟೇ, ನನಗೆ ಈ ಕ್ಯಾರೆಕ್ಟರ್ಗೆ ಜಸ್ಟಿಸ್ ಕೊಡೋಕ್ಕಾಗತ್ತೆ ಅಂತ ನನಗೆ ಆ ಒಂದು ಫೀಲ್ ಅನಿಸಿದ್ರೆ ಖಂಡಿತ ಒಪ್ಕೋತೀನಿ. ಮತ್ತು ನನಗೆ ಎಕ್ಸ್ಪ್ಲೋರ್ ಮಾಡೋಕ್ಕೆ ತುಂಬ ಇಷ್ಟ. ನಾನು ಪ್ರೀವಿಯಸ್ಲಿನೂ ಹೇಳಿದ್ದೀನಿ, ನಾನು ಬೇರೆ ಬೇರೆ ಕ್ಯಾರೆಕ್ಟರ್ಸು ಎಕ್ಸ್ಪ್ಲೋರ್ ಮಾಡೋಣ, ಯಾವುದು ಹಿಟ್ಟಾಗುತ್ತೆ ಯಾವ್ದು ಫ್ಲಾಪ್ ಆಗುತ್ತೆ ಅಂತ ನಮ್ಮ ಕೈಯಲ್ಲಿಲ್ಲ, ಜನರ ಕೈಯಲ್ಲಿರೋದು. ಬಟ್ ನಮ್ಮ ಪ್ರಯತ್ನ ನಾವು ಮಾಡ್ತೀವಿ. ನಾನು ಯಾವ ಕ್ಯಾರೆಕ್ಟರ್ ಕೊಟ್ಟರೆ ಜಸ್ಟಿಸ್ ಕೊಡೋಕ್ಕಂತೂ ಪ್ರಯತ್ನ ಪಡ್ತೀನಿ. ಡೈರೆಕ್ಟರ್ ಲಾಯರ್ ಆಗಿದ್ದರಿಂದ ಅವ್ರು ತುಂಬ ಹೋಮ್ವರ್ಕ್ ಮಾಡಿ ಈ ಸಿನಿಮಾ ಮಾಡಿರೋದು. ತುಂಬ ಬೆಂಗಳೂರಲ್ಲಿ ಆಗೋ ರಿಯಲ್ ಇನ್ಸಿಡೆಂಟ್ಸ್ನ ತಲೆಯಲ್ಲಿಟ್ಟು ಈ ಸಿನಿಮಾ ಮಾಡಿರೋದು. ಆ್ಯಂಡ್ ಇವಾಗ ನಾವೇ ಎಷ್ಟೋ ಹುಡುಗಿರು ಫೇಸ್ ಮಾಡ್ತಾ ಇರೋದು ಈ ಸೈಬರ್ ಕ್ರೈಮ್ ಆಗಿರಲಿ, ಇನ್ಸ್ಟಾಗ್ರಾಮ್ಸಲ್ಲಿ, ಫೇಸ್ಬುಕ್ ಆಗಿರಲಿ, ಅದನ್ನೆಲ್ಲ ತಲೆಯಲ್ಲಿಟ್ಟು, ಎಲ್ಲ ಸ್ಕ್ಯಾಮ್ಸ್, ಬೆಂಗಳೂರಲ್ಲಿ ಆಗೋ ಎಲ್ಲ ಸ್ಕ್ಯಾಮ್ಸ್ನ ತಲೆಯಲ್ಲಿಟ್ಟು ಸಿನಿಮಾ ಮಾಡಿದ್ದಾರೆ. ಸೊ ಜನ್ರಲಿ ಇದು ಯಾರಾದರೂ ಬಂದು ನಮ್ಗೆ ಹೇಳಿದ್ರೆ ನಮ್ಮ ತಲೆಗೆ ಹೋಗಲ್ಲ. ಸೊ ವಿಜುವಲಿ ವಿತ್ ಎಂಟರ್ಟೈನ್ಮೆಂಟ್ ತುಂಬ ನಾಲೆಜ್, ಅಂದರೆ ಈ ಜನ್ರೇಷನ್ಗೆ ಈ ನಾಲೆಜ್ ಇರಬೇಕು ಅಂತ ವಿತ್ ಎಂಟರ್ಟೈನ್ಮೆಂಟ್ ನಾಲೆಜ್ ಕೂಡ ಇರುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.